ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ಒಂದು ಚಿಕ್ಕ ಶಾಪಿಂಗ್ ಅಂತ ಹೇಳ್ಬೋದು. ಹೌದು ನೋಡಿ, ನೋಡ್ತಾ ಇದ್ದೀರಲ್ವ, ಒಂದು ಕಳಸದ ಬಟ್ಲು, ಹೊಸ ಕಳಸದ ಬಟ್ಲನ್ನು ತೊಗೊಂಡು ಬಂದೆ ನಾನು. ಹೇಗಿದೆ ಅಂತಂದು ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಹಿತ್ತಾಳೆಯ ಒಂದು ಕಳಸದ ಬಟ್ಲಿದು. ನನಗೆ ಒಂದು ಮದುವೆಯಲ್ಲಿ ಒಂದು ನನಗೆ ಒಂದು ಕೊಟ್ಟಿದ್ರು ನೋಡಿ ಕಳಸದ ಬಟ್ಲು. ಅದು ಆಲ್ರೆಡಿ ಹಳೇದಾಗಿತ್ತು. ಆಮೇಲೆ ಈ ದೀಪಗಳು ಇರ್ತಾವಲ್ವ, ಅದು ಏನು ಹೇಳ್ತೀವಿ, ಅದು ವೆಲ್ಡ್ ಮಾಡಿರ್ತಾರಲ್ವ, ಅದು ಬಿಚ್ಕೊಂಬಿಟ್ಟಿತ್ತು. ಹಾಗಾಗ್ಬಿಟ್ಟು ಅದು ಹಳೇದಾಗಿದೆ ಅಂತಂದು ಹೇಳ್ಬಿಟ್ಟು ಹೊಸದು ತೊಗೊಂಡು ಬಂದೆ ನಾನು. ಅದನ್ನು ಕೊಟ್ಬಿಟ್ಟು ತೊಗೊಂಡು ಬಂದೆ ನೋಡಿ. ಈ ರೀತಿಯಾಗಿದೆ ದೀಪಗಳು. ಆಮೇಲೆ ಫಸ್ಟ್ ಹಳೇದೆಲ್ಲ ಬರ್ತಾಯಿತ್ತು ನೋಡಿ, ಅದರಲ್ಲಿ ಒಂದು ಸೈಡ್ ಮಾತ್ರ ಕೊಟ್ಟಿರ್ತಾ ಇದ್ದರು ಈ ರೀತಿಯಲ್ಲಿ. ಏನಂದರೆ ಕುಂಕುಮ ಹಾಕೋದಕ್ಕೋ ಅಥವಾ ವಿಭೂತಿ ಇಡೋದಕ್ಕೆ ಅಥವಾ ಅಕ್ಷತೆ ಕಾಳು ಹಾಕೋದಕ್ಕೆ ಅಂತ. ಈಗ ಬಂದುಬಿಟ್ಟು ನೋಡಿ ಎರಡು ಸೈಡಲ್ಲೂ ಕೊಟ್ಟಿದ್ದಾರೆ. ಆಮೇಲೆ ಈ ಒಂದು ಏನಿದೆ ನೋಡಿ, ಇದು ಕಳಸದ ಬಟ್ಲು. ಇದು ಇದು ಮೊದಲು ಏನು ಬರ್ತಾಯಿತ್ತು ನೋಡಿ, ಅದರಲ್ಲಿ ಹಳೇದು ನಂದಿತ್ತಲ್ವ ಮನೇಲಿ ಕಳಸ, ಅದರಲ್ಲಿ ಚಿಕ್ಕದಿತ್ತು, ಎಲೆಯನ್ನು ಇಡೋದಕ್ಕೆ ಆಗ್ತಾ ಇರಲಿಲ್ಲ. ಒಂದು ಮೂರು ಎಲೆ ಇಡೋದಕ್ಕೆ ಆಗ್ತಾಯಿತ್ತು, ಐದು ಎಲೆ ಇಡೋದಕ್ಕೆ ತುಂಬಾ ಜಾಗ ಸಾಲ್ತಾ ಇರಲಿಲ್ಲ. ಇದು ನೋಡಿ ತಮಗೆ ಇದು ಎಷ್ಟು ಚೆನ್ನಾಗಿದೆ ಅಲ್ವಾ, ಕಳಸ ಅಂತಲೇ ಇದನ್ನು ಕರೀತಾರೆ. ಇದು ಒಂದು ಸ್ವಲ್ಪ ಅಗಲವಾಗಿ ಚೆನ್ನಾಗಿದೆ ಅಲ್ವಾ, ಡಿಸೈನು ಎಲ್ಲನೂ ನೋಡಿ ಯಾವ ರೀತಿ ಇದೆ ಅಂತಂದು ಹೇಳ್ಬಿಟ್ಟು. ಇದರಲ್ಲಿ ಆರಾಮವಾಗಿ ನಾವು ಐದು ಅಥವಾ ಒಂಬತ್ತು ಎಲೆಯನ್ನು ಇಡ್ಬೋದು. ದೀಪನೂ ಅಷ್ಟೇ ನೋಡಿ, ದೀಪನೂ ಅಷ್ಟೇ ದೊಡ್ಡದಾಗೇ ಇದೆ. ಎಣ್ಣೆ ಮೇಲೆ ಇದು ಬಂದ್ಬಿಟ್ಟು ಈ ರೀತಿಯಲ್ಲಿ ಮಧ್ಯದಲ್ಲಿ ಇದೆ. ಇದೇನು ಬತ್ತಿಯನ್ನು ಹಾಕುವಂಥದ್ದು ಮಧ್ಯದಲ್ಲಿ ಇದೆ. ಮೊದಲು ಬರ್ತಾ ಇದ್ದಿದ್ದಕ್ಕೆ ಹಾಗೇ ಫಸ್ಟ್ ಎಲ್ಲ ಹಾಗೆ ಸ್ಟ್ರೈಟಾಗಿ ಬತ್ತಿಯನ್ನು ಹಾಕುವಂಥದ್ದು ಬರ್ತಾ ಇತ್ತು. ಇದು ಬಂದ್ಬಿಟ್ಟು ಬತ್ತಿಯನ್ನು ಮಧ್ಯಭಾಗದಲ್ಲಿ ಹಾಕೋದಕ್ಕೆ ಕೊಟ್ಟಿದ್ದಾರೆ. ಈ ರೀತಿ ಇದ್ದರೆ ಎಣ್ಣೆ ತುಂಬಾ ಸಹ ನಾವು ಹಾಕಿಬಿಟ್ಟು ಪೂರ್ತಿ ಎಣ್ಣೆ ಖಾಲಿಯಾಗೋ ತನಕನೂ ಸಹ ಉರಿಯುತ್ತೆ. ಈ ರೀತಿಯಾಗಿರುವಂಥದ್ದೊಂದು ಕಳಸದ ಬಟ್ಲು ತೊಗೊಂಡು ಬಂದೆ ನೋಡಿ. ನನಗಂತೂ ಇಷ್ಟ ಆಯಿತು, ಹಾಗಾಗಿ ತೊಗೊಂಡು ಬಂದೆ. ಇದರಲ್ಲೇ ಇನ್ನೊಂದು ರೀತಿಯಾದಿತ್ತು ಅಂದರೆ ಪ್ಲೈನ್ ತಟ್ಟೆ, ಇದು ಡಿಸೈನ್ ಇದೆ ನೋಡಿ. ಇನ್ನೊಂದು ಯಾವ ಥರ ಇತ್ತು ಅಂದರೆ ಪ್ಲೈನ್ ತಟ್ಟೆ ಥರ ಇತ್ತು, ಅದನ್ನೇ ತೊಗೊಂಡಿದ್ವಿ ನಾವು, ಅದು ಚೆನ್ನಾಗಿದೆ ಅಂದ್ಬಿಟ್ಟು. ಆಮೇಲೆ ಅದರಲ್ಲಿ ದೀಪ ಬಂದ್ಬಿಟ್ಟು ಹಾಗೆ ಪ್ಲೈನ್ ಥರ ಇದ್ದು ದೀಪಗಳು ಈ ರೀತಿ ಇದೇನು ಲೋಟಸ್ ಥರ ಎಲೆ ಎಲೆ ಥರ ಇದೆ ನೋಡಿ, ಈ ರೀತಿಯಾಗಿ ಇರಲಿಲ್ಲ ಆ ಒಂದು ಕಳಸದಲ್ಲಿ. ಹಾಗಾಗಿಬಿಟ್ಟು ಇದು ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸ್ತಾ ಇದೆ ಅಂದ್ಬಿಟ್ಟು ಇದನ್ನು ತೊಗೊಂಡೆ. ಹಾಗೆ ಇದ್ರ ಜೊತೆಗೆ ನೋಡಿ ಎರಡು ದೀಪವನ್ನು ಸಹ ತೊಗೊಂಡೆ. ಡೈಲಿ ಒಂದು ದೇವ್ರ ಮನೆಯಲ್ಲಿ ನಾವು ಏನು ದೀಪ ಹಚ್ತೀವಿ ನೋಡಿ, ಅದಕ್ಕೆ ಡೈಲಿ ಯೂಸ್ಗೆ ಬರುತ್ತೆ ಅಂದ್ಬಿಟ್ಟು ಈ ರೀತಿಯಾಗಿರುವಂಥ ದೀಪಗಳನ್ನು ಸೊ ತೊಗೊಂಡೆ. ಇದು ಅಷ್ಟೇ ತುಂಬಾ ನನಗೆ ಇಷ್ಟ ಆಯಿತು, ಹಾಗಾಗಿಬಿಟ್ಟು ತೊಗೊಂಡೆ ನೋಡಿ. ಡಿಸೈನು ಎಲ್ಲ ಯಾವ ರೀತಿ ಇದೆ, ಇದು ಕೆಳಗಡೆ ಈ ರೀತಿಯಲ್ಲಿದೆ. ಇದು ಅಷ್ಟೇ ಲೋಟಸ್ ಥರನೇ ಕಾಣಿಸ್ತಿದೆ. ಆಮೇಲೆ ವೆಯ್ಟು ತುಂಬಾ ಇದೆ, ಚೆನ್ನಾಗಿದೆ, ಭಾರನೂ ಇದೆ, ಕ್ವಾಲಿಟಿ ವೈಸು ಚೆನ್ನಾಗಿದೆ ಅಂತಂದು ಹೇಳ್ಬಿಟ್ಟು ತೊಗೊಂಡೆ ನಾನು. ನೋಡಿ ಈ ರೀತಿಯಲ್ಲಿ ಎರಡು ಸಹ. ಆಮೇಲೆ ಕೆಳಗಡೆನೂ ಅಷ್ಟೇ ಈ ರೀತಿಯಲ್ಲಿ ಡಿಸೈನ್ ಥರ ಬಂದಿದೆ. ಆಮೇಲೆ ಎಣ್ಣೆನೂ ಅಷ್ಟೇ ತುಂಬಾ ಹಿಡಿಯುತ್ತೆ. ನಾವು ಬೆಳಗ್ಗೆ ನಾವು ಬೆಳಗ್ಗೆನೇ ನಾವು ದೇವ್ರ ದೀಪವನ್ನು ಹಚ್ಚಿದರೆ ಆಲ್ಮೋಸ್ಟ್ ಆಲ್ ಸಂಜೆ ತನಕನೂ ಸಹ ಉರಿಬಹುದೇನೋ ಅಷ್ಟೊಂದು ಎಣ್ಣೆಯನ್ನು ಹಿಡಿಸುತ್ತೆ ಇದು. ತುಂಬಾ ಚೆನ್ನಾಗಿದೆ ಅನ್ನಿಸ್ತು. ಚಿಕ್ಕ ಸೈಜಿನ ತೊಗೊಂಡು ಬಂದೆ. ಮೊದಲು ಆಲ್ರೆಡಿ ನಾನು ದೊಡ್ಡ ಸೈಜಿನ ಎರಡು ದೀಪವನ್ನು ಸಹ ತೊಗೊಂಡು ಬಂದಿದ್ದೆ, ಅದನ್ನೇನು ವೀಡಿಯೋನ ಶೇರ್ ಮಾಡಿಲ್ಲ ನಾನು.
ಈಗ ಒಂದು ಹಳೆ ಕಳಸದ ಬಟ್ಲಿತ್ತಲ್ವ, ಅದು ಆಗಲೇ ಹಳೇದಾಗಿದೆ ಅಂತಂದು ಹೇಳ್ಬಿಟ್ಟು ನಾನೀಗ ಅದನ್ನು ಕೊಟ್ಬಿಟ್ಟು ಈ ಒಂದು ಕಳಸದ ಬಟ್ಲು ಮತ್ತು ಈ ಎರಡು ದೀಪವನ್ನು ತಗೊಂಡು ಬಂದೆ. ಡೈಲಿ ಯೂಸಿಗೂ ಇದ್ದಾವೆ ನಮ್ಮ ಮನೆಯಲ್ಲಿ, ಒಂದು ಮೂರು ನಾಲ್ಕು ಜೊತೆ ಇದ್ದಾವೆ. ಈ ರೀತಿಯಲ್ಲಿ ಚಿಕ್ಕ ಚಿಕ್ಕ ಸೈಜ್ನವಿದ್ವು, ಈ ರೀತಿಯಲ್ಲಿ ಇದ್ವು ಅವು. ನಾನು ಆನ್ಲೈನಲ್ಲಿ ತರಿಸಿದ್ದೆ. ಅದೇನಾಯಿತು ಅಂದರೆ ಒಂದು ಬಿದ್ದುಬಿಟ್ಟು ಒಂದು ಈ ಎಲೆ ಥರದ್ದು ಇರುತ್ತಲ್ವ, ಅದು ಒಡೆದೋಗ್ಬಿಟ್ಟಿತ್ತು. ಹಾಗಾಗಿ ನಾನು ತೊಗೊಂಡು ಬಂದೆ ಈ ರೀತಿಯಲ್ಲಿ ಎರಡನ್ನು. ಆಮೇಲೆ ಒಂದು ಐರನ್ ಬಾಕ್ಸನ್ನು ಸಹ ತೊಗೊಂಡು ಬಂದೆ ನೋಡಿ. ಹ್ಯಾವೆಲ್ಸ್ ಕಂಪ್ನಿಯ ಒಂದು ಇದೊಂದು ಐರನ್ ಬಾಕ್ಸ್, ಇದು ಲೈಟ್ ವೇಟ್ ಇದೆ. ಆಮೇಲೆ ನನ್ನ ನಮ್ಮದು ಹಳೆಯದು ಸುಮಾರು ಈಗ ಹದಿನೆಂಟು ಹತ್ತೊಂಬತ್ತು ವರ್ಷ ಆಯಿತು ಅನಿಸುತ್ತೆ ತೊಗೊಂಡು ಬಂದು. ಅದು ಸಹ ಚೆನ್ನಾಗಿದೆ, ಏನೂ ಆಗಿಲ್ಲ. ಏನಾಗುತ್ತೆ ಅಂದರೆ ಅದು ವೈರೆಲ್ಲನೂ ಸಹ ಒಂದು ಸ್ವಲ್ಪ ಡ್ಯಾಮೇಜ್ ಡ್ಯಾಮೇಜ್ ಥರ ಆದಂಗೆ ಆಗಿಬಿಟ್ಟು ಅದು ಶಾಕ್ ಹೊಡೆದ್ಬಿಟ್ಟಿತ್ತು ಎರಡು ಸಾರಿ ನನಗೆ ಮತ್ತು ನನ್ನ ಮಗನಿಗೆ. ಹಾಗಾಗಿಬಿಟ್ಟು ನಾವು ಅದನ್ನ ಈಗ ಐರನ್ ಮಾಡೋದಕ್ಕೆ ಉಪಯೋಗಿಸ್ತಾ ಇರಲಿಲ್ಲ. ಈಗ ಒಂದು ಹೊಸದೊಂದು ಐರನ್ ಬಾಕ್ಸನ್ನು ಸಹ ತೊಗೊಂಡು ಬಂದೆ ನೋಡಿ. ನೋಡಿ ನಾನು ಈ ರೀತಿಯಲ್ಲಿದೆ. ಹಾಗೆಯೇ ಈ ಒಂದು ಐರನ್ ಬಾಕ್ಸಿಗೂ ಅಷ್ಟೇ ಟೂ ಇಯರ್ಸು ವ್ಯಾರಂಟಿಯನ್ನು ಕೊಟ್ಟಿದ್ದಾರೆ. ಆಮೇಲೆ ಕಂಪ್ನಿನೂ ಅಷ್ಟೇ ಹ್ಯಾವೆಲ್ಸ್ ಚೆನ್ನಾಗಿ ಬರುತ್ತೆ. ನಾವು ಫಸ್ಟು ಈ ಒಂದು ಹ್ಯಾವೆಲ್ಸ್ ಕಂಪ್ನಿದೊಂದು ಫ್ಯಾನ್ ತೊಗೊಂಡು ಬಂದಿದ್ವಿ. ಆಮೇಲೆ ಈಗ ಒಂದು ಐರನ್ ಬಾಕ್ಸ್ ತೊಗೊಂಡು ಬಂದ್ವಿ. ಯಾವಾಗಲೂ ತರುವಂಥ ಅಂಗಡಿನೇ ಇದು, ಚೆನ್ನಾಗಿ ಬರುತ್ತೆ ತೊಗೊಂಡೋಗಿ ಅಂತ ಹೇಳಿದರು, ನೋಡಬೇಕು. ಆಮೇಲೆ ಇದರ ಒಂದು ಪ್ರೈಸ್ ಬಂದುಬಿಟ್ಟು ನೋಡಿ ಸಾವಿರದ ಇನ್ನೂರ ಎಪ್ಪತ್ತು ರೂಪಾಯಿ ಇದೆ ಇದರ ಪ್ರೈಸ್ ಬಂದುಬಿಟ್ಟು. ಸ್ವಲ್ಪ ಡಿಸ್ಕೌಂಟ್ ಮಾಡಿ ಕೊಟ್ಟರು. ಯಾವಾಗಲೂ ಅಲ್ಲೇ ತೊಗೊಳ್ಳುವಂಥ ಒಂದು ಶಾಪಲ್ಲಿ ಒಂದು ಚಿಕ್ಕ ಶಾಪಿಂಗ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ಈ ಒಂದು ದೀಪಗಳು ಆಮೇಲೆ ಕಳಸ ಹೇಗಿದೆ ಅನ್ನೋದನ್ನು ಸಹ ನೀವು ವಿಡಿಯೋದಲ್ಲಿ ತಿಳಿಸಿ, ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ನಿಮಗಿಷ್ಟ ಆಯಿತೋ ಹೇಗೆ ಡಿಸೈನ್ಸ್ ಅನ್ನೋದನ್ನು ಸಹ ನೀವು ತಿಳಿಸಿ ಕಮೆಂಟಲ್ಲಿ. ಹಾಗೆಯೇ ಈ ಒಂದು ವಿಡಿಯೋವನ್ನು ಏನಕ್ಕೆ ಶೇರ್ ಮಾಡಿದೆ ಅಂದರೆ, ಸೊ ಒಂದು ನೆನಪಿಗೆ ಇರುತ್ತೆ, ಯಾವಾಗ ತೊಗೊಂಡು ಬಂದಿದ್ವಿ ಏನಂತಂದು ಯೂಟ್ಯೂಬಲ್ಲಿ ವೀಡಿಯೋ ಇತ್ತಪ್ಪ ಅಂದರೆ ಒಂದು ನೆನಪಿಗಿರುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರನೇ ನಾನು ಇದನ್ನ ಶೇರ್ ಮಾಡಿದೆ ಅಷ್ಟೇ, ಇನ್ನೇನಿಲ್ಲ. ಎಲ್ಲರ ಮನೆಯಲ್ಲೂ ಸಹ ಇದ್ದೇ ಇರುತ್ತೆ ಕಳಸ, ಅದೆಲ್ಲನೂ ಸಹ ಎಲ್ಲರೂ ತೊಗೊಂಡು ಬಂದಿರ್ತೀರ. ಇದು ವಸ್ತು ನಾನು ತೊಗೊಂಡು ಬಂದೆ ಅಲ್ವಾ, ಒಂದು ನೆನಪಿಗಿರುತ್ತೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾನು ಶೇರ್ ಮಾಡಿದೆ ನೋಡಿ. ಹಾಗೆ ಈ ಒಂದು ಆರು ಟೀ ಕುಡಿಯೋ ಲೋಟವನ್ನು ಸಹ ತೊಗೊಂಡು ಬಂದೆ, ಚಿಕ್ಕು ಚೆನ್ನಾಗಿದ್ದಾವೆ ಅಂತಂದು ಹೇಳ್ಬಿಟ್ಟು. ಸೊ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಹೇಗೆ ಅನ್ನಿಸ್ತು ಏನು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.